ವಿನಂತಿ ಮಾಡಿಕೊಳ್ತೇನೆ.
ಅದನ್ನ ಹೇಳಿ ಶಿವಾಜಿ
ಬೀರ್ಲಿಂಗಪ್ಪನ ಹೇಳ್ತಿದ್ದ, ನಮ್ಮೂರಲ್ಲಿ ಇಂಥ ಒಂದು ಕಾರ್ಯಕ್ರಮ ಮಾಡೋದು ಅಂತ ಅಂದ್ರೆ ಬಹಳ ಕಷ್ಟ ಅಂತ ಆಗಿದೆಯಲ್ಲ.
ಪ್ರತಿಯೊಬ್ಬರ ಹೆಗಲ ಮೇಲೆ ಕೇಸರಿ ಹಾಕಿ, ಶಿಳ್ಳೆ ಹಾಕಿ, ಜೋರ ಕುತ್ಕೊಂಡು ಕಾರ್ಯಕ್ರಮ ಮಾಡ್ತಿದ್ದೀರಲ್ಲ. ಕೇಸರಿ ಹಾಕಿ ಕಿಲ್ಲನ ಕೆರೆಯಲ್ಲಿ ಕಾರ್ಯಕ್ರಮ ಮಾಡೋದಕ್ಕೆ ಆಗೋದಿಲ್ಲ ಅಂತ ಅಂದವ್ರಿಗೆ ಇವತ್ತು ಸಾಧಿಸಿ ತೋರಿಸಿದ್ದೀರಾ. ಎಲ್ಲರೂ ನಿಂತ್ಕೊಂಡು ನಾವು ಮಾಡಿ ತೋರಿಸ್ತೀವಿ. ಇದೇ ಹಿಂದೂ ರಾಷ್ಟ್ರ. ಹಿಂದೂ ರಾಷ್ಟ್ರ ಹಿಂದೆ ಹಿತ್ತ ಇವತ್ತು ಐತಿ, ಮುಂದೂ ಇರ್ತದೆ. ಅದು ಯಾವನಿಂದನೂ ತಡೆಯೋದಕ್ಕಾಗೋದಿಲ್ಲ, ಯಾವನಿಂದನೂ ಕಿತ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಇದು ಕೂಡ ಕಿಲ್ಲನಕೆರೆ ಗ್ರಾಮಸ್ಥರ ಮತ್ತು ಯುವಕರ ಕೇಸ್ ಬಿದ್ರೆ ಬೇಳೆ ನಾವು ಎದೆ ಜಗ್ಗೋದಿಲ್ಲ ಅಂತ ಹೇಳಿ ಬಂದು ನಿಂತು ಇಂಥ ಕಾರ್ಯಕ್ರಮವನ್ನು ಮಾಡಿ ಕೇಸ್ ಹಾಕಿದ್ರೆ ಹಾಕ್ಲಿ ಅಂತ ಹೇಳಿ ಇದೇ ಹಿಂದುತ್ವ, ಇದೇ ಸನಾತನ. ನನ್ನ ಪಾಲಿಗೆ ನೀವೆಲ್ಲರೂ ಕೂಡ ಜಿಜಾಬಾಯಿ ಅಂತ ಕಾಣ್ತಿದ್ದೀರಿ. ಯಾರು ಹಿಂದೂ ಧರ್ಮದ ಪರ ಧ್ವನಿ ಎತ್ತುತ್ತೀರೋ ಅವರನ್ನ ನಾವು ಕಿಲ್ಲನ ಕೆರೆ ಕರೆದು ಮಾತಾಡಿಸ್ತೀವ್ರೆ. ಅದು ಯಾರು ಹೆಂಗ್ ಕಿತ್ಕೊಳ್ತೀರಿ ಕಿತ್ಕೊಳ್ತೀರಿ. ಇದು ಜೀಜಾಬಾಯಿ ಕೆಲಸ ಇದೆ.
ಜೀಜಾಬಾಯಿ ನನ್ನ ಮಗ ನೀನ್ ಚೆನ್ನಾಗಿರ್ಬೇಕು ಅನ್ಲಿಲ್ಲ, ನನ್ನ ಧರ್ಮ ಚೆನ್ನಾಗಿರ್ಬೇಕು, ನನ್ನ ಸನಾತನ ಉಳಿಬೇಕು, ನನ್ನ ಧರ್ಮ ರಕ್ಷಣೆ ಆಗಬೇಕು ಅಂತ ನಾನು ತನ್ನ ಮಗನನ್ನೇ ದೇಶಕ್ಕಾಗಿ ತ್ಯಾಗ ಕೊಟ್ಟ ಜೀಜಾಬಾಯಿ. ಇವತ್ತು ನಿಮ್ಮ ಮನೆಗಳಲ್ಲೂ ಕೂಡ ನಾನೇ ಕೇಳ್ಕೊಳ್ಬೇಕು, ಬೀರ್ಲಿಂಗಪ್ಪನಂತಹ, ಪಿಲ್ಲಿಂಗ ಅಂಬಿಗಾರನಂತಹ ಯುವಕರು ಪ್ರತಿ ಮನೆಯಲ್ಲೂ ಹುಟ್ಟಬೇಕು. ಪ್ರತಿ ಮನೆಯಲ್ಲೂ. ಪಿಲ್ಲಿಂಗ ನನ್ನ ಜೊತೆ ಗೋ ರಕ್ಷಣೆ ಸಮಯದಲ್ಲಿ ಅನೇಕ ಹೋರಾಟಗಳಲ್ಲಿ ನನ್ನ ಜೊತೆ ಪಿಲ್ಲಿಂಗ ಇದ್ದೇ ಇರ್ತಾನೆ. ನನಗೆ ಬಹಳ ಹೆಮ್ಮೆ ಇದೆ, ಕಿಲ್ಲನಕೆರೆ ಹುಡುಗ ನನ್ನ ಜೊತೆ ಯಾವಾಗ್ಲೂ ಇರ್ತಾನೆ ಅಂತ ಹೇಳ್ಬೋದು. ಅವನ ಮೇಲೂ ಕೇಸ್ ಇದಾವ, 5-6 ಕೇಸ್ ಪಿಲ್ಲಿಂಗನ ಮೇಲೆ ಇದಾವ. ಎಲ್ಲಿ ಪಿಲ್ಲಿಂಗ ಬಾರೋ ನೋಡಿ, ಎಲ್ಲ ಅವನ ಮೇಲೂ 5-6 ಕೇಸ್ ಇದಾವ. ನಿಮ್ಮದೇ ಗ್ರಾಮದ ಹುಡುಗ ಹೋರಾಟ ಮಾಡ್ತಿದ್ದಾನೆ ಅಂತ ಅಂದಾಗ ಅವನಿಗೆ ಬೆನ್ನು ತಟ್ಟಬೇಕಾಗಿರೋದು ನೀವು ಗ್ರಾಮಸ್ಥರ.
ಒಬ್ಬ ಹೋರಾಟಕ್ಕೆ ಹೊರಟಾಗ ಅವನ ಹಿಂದೆ ನಾವು ಗ್ರಾಮಸ್ಥರಿದ್ದೀವಿ ಅಂತ ಹೇಳಿ ಅವನ ಬೆನ್ನಿಗೆ ನಿಂತ್ಕೊಂಡು ನಮ್ಮ ಊರಿನ ಹುಡುಗ ಧರ್ಮಕ್ಕಾಗಿ ಹೋರಾಟ ಮಾಡ್ತಿದ್ದಾನೆ ಅಂತ ಅಂದ್ರೆ ನಿಮ್ ಜೊತೆ ನಾವು ಇದ್ದೀವಿ ಕಣೋ ಅಂತ ಹೇಳ್ಬೇಕಾಗಿರೋದು ನಿಮ್ಮ ಕರ್ತವ್ಯ. ನೀವು ಮಾಡಬೇಕು.
ಕಾಲೆಳಿಬಾರದು. ನಾನು ಕಾಲೆಳೆಯೋರಲ್ಲಿ ಕೈ ಮುಗಿದು ವಿನಂತಿಸ್ತೀನಿ. ನಮಗೆ ಬೇರೆ ಇನ್ನೊಂದು ರಾಷ್ಟ್ರ ಇಲ್ಲ, ಮೇಲಿಂದ ಬಿಟ್ಕೊಂಡು ಬಂದಿದ್ದೀವಿ. ಇನ್ನು ಕೆಳಗೆ ಹೋದ್ರೆ ಸಮುದ್ರ ಐತಷ್ಟೇ. ಇದೊಂದೇ ರಾಷ್ಟ್ರ. ಈ ರಾಷ್ಟ್ರದ ತನಕ್ಕಾಗಿ ಹೋರಾಟ ಮಾಡಬೇಕಾಗಿರೋದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯ. ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯ. ನಿಮ್ಮ ಮನೆ ಮಕ್ಳು ಬರ್ಲಿಲ್ಲ ಅಂತ ಅಂದ್ರೂ ಪರವಾಗಿಲ್ಲ, ಯಾರೋ ಮನೆ ಮಕ್ಳು ಬಂದವ್ರ ಕಾಲನ್ನು ದಯವಿಟ್ಟು ಯಾರು ಎಳಿಬೇಡಿ. ಅವ್ರಿಗೆ ಬೆಂಬಲ ಕೊಡಿ, ಮತ್ತಷ್ಟು ಕೆಲಸ ಮಾಡ್ತಾರೆ. ಇವತ್ತಿನ ಕಾರ್ಯಕ್ರಮ ಬೀರ್ಲಿಂಗಪ್ಪನ ಮನೆ ಮನೆದೇನಲ್ವಲ್ಲ, ಇಡೀ ಊರಿಗೆ ಈ ಕೀರ್ತಿ. ಇವತ್ತು ಹೆಮ್ಮೆಯಿಂದ ನಾವು ಎಲ್ಲಿ ಬೇಕಾದ್ರೂ ಹೋಗಿ ಹೇಳ್ತೀವಿ, ಕಿಲ್ಲನಕೆರೆಯಲ್ಲಿ ಒಂದು ಕಾರ್ಯಕ್ರಮ ನಡೀತು ಅಂತ. ಇಡೀ ರಾಜ್ಯದಲ್ಲಿ ಕಿಲ್ಲನಕೆರೆಯಲ್ಲಿ ಇಂಥದ್ದೊಂದು ಕಾರ್ಯಕ್ರಮ ಆಯ್ತು ಅಂತ ಅಂದ್ರೆ ಅದು ಇಡೀ ಊರಿಗೆ ಕೀರ್ತಿ ಅಲ್ವಾ? ಮನೆ ಮನೆಯಲ್ಲೂ ಮನ ಮನದಲ್ಲೂ ಇದೇ ರೀತಿ ಧರ್ಮದ ಸೇವೆಯನ್ನು ಮಾಡ್ತಾರೆ, ಇದೇ ರೀತಿ ಮಾಡ್ತಾರೆ. ನನಗಂತೂ ಬಹಳ ಸಂತೋಷ, ನನಗೆ ಬಹಳ ಸಂತೋಷ. ಎಲ್ಲವನ್ನು ಬಿಟ್ಟು ಹೋರಾಟಕ್ಕೆ ಬಂದು ನಿಂತ್ಕೊಂಡಾಗ ಯಾರು ಇರ್ತಾರೆ ನಮ್ ಜೊತೆಗೆ? ಯಾರೋ ನಿಮಗೆ ಯಾಕೆ ಬೇಕು ಅನ್ನೋರೇ ಇದ್ದಾರಲ್ಲ, ನೀವು ನಮ್ಮ ಮನೆ ಮಕ್ಕಳಪ್ಪ ಅಂತ ಅಜ್ಜ ಬಂದು ಇಷ್ಟೊತ್ತು ಕೂಡ ಕುತ್ಕೊಂಡು ನಮ್ಮ ನಾಲ್ಕು ಮಾತುಗಳನ್ನು ಕೇಳ್ತಿದ್ದಾರೆ ಅಂತಂದ್ರೆ ಇದು ಪುಣ್ಯ ಅಲ್ವಾ? ಎಲ್ಲಿಯ Puneeth Kerehalli, ಸಕಲೇಶ್ಪುರದ ಯಾವುದೋ ಒಂದು ಸಣ್ಣ ಹಳ್ಳಿ ಕೆರೆಹಳ್ಳಿ, ಎಲ್ಲಿಯ ಬೆಂಗಳೂರು, ಎಲ್ಲಿಯ ಸೈದಾಪುರ, ಎಲ್ಲಿಯ ಕಿಲ್ಲನ ಕೆರೆ, ಎಲ್ಲಿಯ ಈ ಗ್ರಾಮಸ್ಥರು, ನಮ್ಮ ನಿಮ್ಮ ರಕ್ತ ಸಂಬಂಧ ಇಲ್ಲದೆ ಇದ್ರು ಭಾರತಾಂಬೆಯ ಈ ಗರ್ಭದೊಳಗೆ ನಾವು ನೀವೆಲ್ಲರೂ ಹುಟ್ಟಿದೀವಿ, ನಾವು ನೀವೆಲ್ಲರೂ ಬೆಳೆದಿದ್ದೀವಿ. ಧೈರ್ಯವಾಗಿ ಮುನ್ನುಗ್ಗಿ ಹೋರಾಟಕ್ಕೆ ಎದೆ ತೆರೆದು ಸನಾತನದ ರಕ್ಷಣೆಗೆ ಮುನ್ನುಗ್ಗಿ ಬನ್ನಿ. ನಾವು ನಿಮ್ ಜೊತೆ ಸದಾ ಕಾಲ ಇರ್ತೀವಿ. ಅದು ಎಂಥದ್ದೇ ಆಗಲಿ, ಅದು ಎಂಥದ್ದೇ ಬರಲಿ, ಯಾವುದಕ್ಕೂ ಜಗ್ಗೋ ಪ್ರಮೇಯವೇ ಬೇಡ, ಯಾವುದಕ್ಕೂ ಜಗ್ಬೇಕಾಗಿಲ್ಲ. ಇಲ್ಲಿ ನೀವು ಬಂದವರು ಜಾತ್ಯತೀತರಾಗಿರಿ ಅಂತ ನಮ್ಮನ್ನೆಲ್ಲ, ನಾವು ಹುಟ್ಟಿನಿಂದ ಜಾತ್ಯತೀತರು. ನಾವೇನಾದ್ರು ಜಾತ್ಯತೀತರಲ್ಲ ಅಂತ ಅಂದಿದ್ರೆ ನೀವು ಇಲ್ಲಿ ಬಂದು ಮಸೀದಿ ಚರ್ಚ್ಗಳನ್ನು ಕಟ್ಕೊಳ್ಳೋಕೆ ಆಗ್ತಿರ್ಲಿಲ್ಲ. ನಾವ್ ಯಾವತ್ತು ದ್ವೇಷ ಉಗುಳದವ್ರದಲ್ಲ. ಬನ್ನಿ ನಮ್ ಜೊತೆ ನೀವು ಜೀವನ ಮಾಡಿ ಅಂತ ಜೊತೆಗೆ ಸೇರ್ಸ್ಕೊಂಡು ಜೀವನ ಮಾಡಿದವರು. ನಾವು ಎತ್ತುಗಳನ್ನ ಮಾಡಿದ್ರೆ ಅವ್ರಿಗೆ ಲಾಳ ಹಾಕೊಂಡು ನೀವು ನಮ್ ಜೊತೆ ಜೀವನ ಮಾಡಿ ಅಂತ ಹೇಳಿದವರು. ನಾವು ಮಾವಿನ ಹಣ್ಣು ಬರೆದ್ರೆ ನೀವು ತಗೊಂಡೋಗಿ ಮಾರಿ ಅಂತ ನಿಮ್ಮನ್ನು ಜೊತೆ ಇಟ್ಕೊಂಡು ಜೀವನ ಮಾಡಿದವರು ನಾವು. ಮಠ ಮಾನ್ಯಗಳಲ್ಲಿ ನಾವು ಓದ್ತಾ ಇದ್ರೆ ನೀವು ಬನ್ನಿ ನಮ್ ಜೊತೆ ಓದಿ ಅಂತ ಸೇರಿಸ್ಕೊಂಡು ಓದ್ದೋರು ನಾವು. ನಾವು ತಿನ್ನೋ ತುಪ್ಪದಲ್ಲಿ ಅರ್ಧ ನಿಮ್ಗೂ ಕೊಟ್ಟು ಜೀವನ ಮಾಡಿದವ್ರು ನಾವು. ಇವತ್ ನಮಗ್ ಬಂದು ನೀವು ಶಾಂತಿ ಸೌಹಾರ್ದತೆ ಪಾಠ ಮಾಡೋ ಅಗತ್ಯ ಇಲ್ಲ. ನೀವು ಶಾಂತಿ ಸೌಹಾರ್ದತೆಯಿಂದ ಇರೋದು, ನಮ್ಮ ಜೊತೆ ಬದುಕೋದನ್ನ ನೀವು ಕಲಿಬೇಕು. ನೀವು ನಮ್ಮ ಜೊತೆ ಬದುಕನ್ನ ಅರಸಬೇಕು. ಏಕತೆಯಿಂದ ಹೊರಗೆ ಬಂದು ಯಾವುದು ಒಂದು ಶ್ರೇಷ್ಠ ಅನ್ನೋದ್ರ ಕಡೆಯಿಂದ ಆಚೆಗೆ ಬಂದು ನಮ್ಮ ಜೊತೆಗೆ ಬಂದು ಪ್ರತಿಯೊಬ್ಬರನ್ನು ಒಪ್ಕೊಳ್ಳಿ. ಬುದ್ಧ, ಬಸವ, ಅಂಬೇಡ್ಕರ್ ಅವರು ಹೇಳಿದ್ದನ್ನು ನೀವು ಓದಿ ನಿಮ್ಮ ಶಾಲೆಗಳಲ್ಲಿ, ಮದ್ರಸಗಳಲ್ಲಿ ಕಲಿಸಿ. ಧಾರ್ಮಿಕ ಶಿಕ್ಷಣವನ್ನು ತೆಗೆದು ಸಾಮಾಜಿಕ ಶಿಕ್ಷಣವನ್ನು ಮದ್ರಸಗಳಲ್ಲಿ ಕಲಿಸಿ.
ನಿಮ್ಮ ಮದ್ರಸೆಗಳಲ್ಲಿ ಧಾರ್ಮಿಕ ಶಿಕ್ಷಣದ ಅಗತ್ಯ ಬೇಕಾಗಿಲ್ಲ. ನಿಮ್ಮ ಮನೆ ಮನೆಗಳಲ್ಲಿ ಧಾರ್ಮಿಕ ಶಿಕ್ಷಣವನ್ನು ಕೊಟ್ಕೊಳ್ಳಿ. ಸಾಮಾಜಿಕ ಶಿಕ್ಷಣದ ಅಗತ್ಯ ಇರುವುದು ನಿಮಗೆ. ನಮ್ಮ ಇವತ್ತು ಈ ಸಣ್ಣ ಹುಡುಗನ ಎದ್ದು ನಿಲ್ಲಿಸಿದ್ರು ಕೂಡ ಅವನೊಳಗೆ ಯಾವುದೋ ಮತಾಂಧತೆ ತುಂಬಿಕೊಂಡಿಲ್ಲ. ಅವನೊಳಗಿರ್ತಕ್ಕಂಥದ್ದು ಸರ್ವರು ಸಮಭಾವವಾಗಿ ಬಾಳಲಿ ಅಂತ, ಅದು ಆ ಯುವಕನಲ್ಲಿರೋದು. ಇದು ನಮ್ಮ ಭಾರತದಲ್ಲಿ ಹುಟ್ಟಿನಿಂದ ಇರೋದು. ಇಲ್ಲಿಗೆ ಬಂದು ಸೌಹಾರ್ದತೆ ಪಾಠವನ್ನು ಮತ್ತೆ ನಮಗೆ ಹೇಳ್ಕೊಡ್ತಾ ಇದ್ದಾರೆ. ಮತ್ತೆ ನಮ್ಮವ್ರು ಯಾರು ಬುದ್ಧಿಜೀವಿಗಳು ಅನ್ನಿಸ್ಕೊಂಡು ನಮಗೆ ಹೇಳ್ತಾ ಇದ್ದಾರೆ, ಶಾಂತಿಯಿಂದ ಇರಿ, ಸೌಹಾರ್ದತೆಯಿಂದ ಇರಿ. ಜಾತ್ರೆಗಳಾಯ್ತು ಅಂತ ಅಂದ್ರೆ ಮಸೀದಿಯಲ್ಲಿ ಶಬ್ದ ಆಗ್ಬೇಕಾದ್ರೆ ತಮಟೆ ಬಾರಿಸೋದು ನಿಲ್ಸಿದ್ ನಾವೇ ಹೊರತು ನಮ್ಮ ಮೆರವಣಿಗೆ ಸಾಗ್ತಾ ಇದೆ ಅಂತ ಬೆಳಿಗ್ಗೆ 5 ಗಂಟೆಗೆ ಯಾವತ್ತೂ ಕೂಗೋದು ನಿಲ್ಲಿಸ್ಲಿಲ್ಲ. ಮಸೀದಿ ಮುಂದೆ ಗಣಪತಿ ಹೋಗ್ಬೇಕಾದ್ರೆ ತಮಟೆ ಬಡಿಬೇಡಿ ಕಂಡ್ರೆ, ಕುಣಿಬೇಡಿ, ಮುಂದಕ್ಕೆ ಒಂದ್ ಸ್ವಲ್ಪ ಜಾಗ ಬಿಟ್ಟು ಮುಂದಕ್ಕೆ ಹೋಗಿ ಅಂತ ಸೌಹಾರ್ದತೆ ತೋರಿಸಿದ್ ನಾವೇ. ಇವತ್ತು ಗಣಪತಿ ಹಬ್ಬ ಐತೆ, ಅವ್ರು ಹಾಡ್ ಹಾಕೊಳ್ಳಿ ಅಂತ ಹೇಳಿ ಯಾವತ್ತೂ ಕೂಡ ನಮಾಜ್ ಕೂಗೋದು ನಿಲ್ಸಿದ ಇತಿಹಾಸ ಇಲ್ಲ, ಯಾವತ್ತೂ ನಿಲ್ಲಿಸ್ಲಿಲ್ಲ. ಇದನ್ನ ನೀವು ಅರ್ಥ ಮಾಡ್ಕೊಂಡು ನಮ್ ಜೊತೆ ಸೌಹಾರ್ದತೆಯಿಂದ ಬದುಕಿ. ನಾವು ಯಾವಾಗ್ಲೂ ತೆರೆದ ತೋಳಿನಲ್ಲಿ ಕಾಯ್ತಾ ಇದ್ದೀವಿ, ತೆರೆದ ತೋಳಿನಲ್ಲಿ ಕಾಯ್ತಾ ಇದ್ದೀವಿ, ಸೌಹಾರ್ದತೆಯಿಂದ ಬನ್ನಿ ಅಂತ. ಏಕತೆಯನ್ನ ಸೃಷ್ಟಿ ಮಾಡ್ಕೊಂಡು ಹೋಗ್ತಾನೆ ಇದ್ರೆ, ಏಕತೆಯನ್ನ ಸೃಷ್ಟಿ ಮಾಡ್ಕೊಂಡು ಹೋಗ್ತಾನೆ ಇದ್ರೆ ಕಿಲ್ಲನೆ ಕೆರೆಯ ಈ ಯುವಕರೇ ಮುಂದೆ ನಿಮಗೆ ಸಾಕ್ಷಿ ಆಗ್ತಾರೆ ಹಿಂದೂ ರಾಷ್ಟ್ರದ ನಿರ್ಮಾಣದಲ್ಲಿ, ಹಿಂದುತ್ವದ ನಿರ್ಮಾಣದಲ್ಲಿ ನಾವು ಹೇಗೆ ಕೈ ಜೋಡಿಸ್ತೀವಿ ಅಂತ. ನಾನು ಪ್ರತಿಯೊಬ್ಬರಲ್ಲೂ ಇದೇ ವಿಶ್ವಾಸವನ್ನ ಇಟ್ಕೊಂಡು ಕೇಳ್ತಾ ಇದ್ದೀನಿ, ಎಲ್ಲರ ಜೊತೆ ಸೌಹಾರ್ದತೆಯಿಂದ ಇರೋಣ. ಸನಾತನಕ್ಕೆ ತೊಂದರೆ ಬರ್ದಂತಿದ್ರೆ, ನನ್ನ ಸನಾತನಕ್ಕೆ ತೊಂದರೆ ಕೊಡೋದೇ ಆದ್ರೆ ಅದು ಯಾರೇ ಆಗ್ಲಿ, ಪಂಥ ಮತ ಭೇದ ಭಾವಗಳಿಲ್ಲದೆ ವ್ಯಕ್ತಿ ಯಾರೇ ಇರ್ಲಿ, ಪಕ್ಷ ಯಾವುದೇ ಆಗ್ಲಿ. ಏನ್ ಮಾಡ್ಕೊಂಡಿದ್ರು ನೀವು ಇವತ್ತೊಂದು 27 ಕೇಸ್ ಹಾಕೊಂಡ್ರಿ, ಏನ್ ನನ್ ಧ್ವನಿ ನಿಲ್ಸ್ಲಿಕ್ಕಾಯ್ತೇನ? ಏನು ಮಾಡಬಾರ್ದು ಅಪಪ್ರಚಾರಗಳನ್ನು ಮಾಡ್ಕೊಂಡ್ರಿ, ತಗೊಂಡೋಗಿ ರೌಡಿ ಶೀಟ್ರ ಎರಡೆರಡು ರೌಡಿ ಶೀಟ್ರ ಹಾಕೊಂಡ್ ತಗೊಂಡೋಗಿ ಜೈಲ್ನಾಗ ಇಟ್ಕೊಂಡ್ರಿ, ಗುಂಡಾ ಕಾಯ್ದೆ ಹಾಕೊಂಡ್ ತಗೊಂಡೋಗಿ ಜೈಲ್ನಾಗ ಇಟ್ಕೊಂಡ್ರಿ. ಕಾಂಗ್ರೆಸ್ ಸರ್ಕಾರ ಬಂದು 8-9 ತಿಂಗಳು ಒಳಗಡೆ 162 ದಿನಗಳ ಕಾಲ ನಮ್ಮನ್ನ ಜೈಲಲ್ಲಿ ಇಟ್ರಿ. ಏನ್ ಮಾಡ್ಕೊಂಡ್ರಿ? ಕಿಲ್ಲನ್ ಕೆರೆಗೆ ಬಂದು ನಾನ್ ಮತ್ತೆ ಅದೇ ಸ್ಟೇಜ್ ಮ್ಯಾಗ ನಿಂತ್ಕೊಂಡು ಇದೇ ನನ್ನ ಪ್ರೀತಿ ಅಣ್ಣ. ನೇಣಿಗೆ ಕುಣಿಕೆ, ನಿಮ್ಮ ಕುಣಿಕೆಗೆ ನೇಣ ಹಾಕಿ ನಿಮ್ ಕತ್ತಿಗೆ ನೇಣಿನ ಹಗ್ಗ ಬಿಗಿತೀವಿ ಅಂದಾಗ್ಲೇ ಎದೆ ಕುಗ್ಗದೆ ಬ್ರಿಟಿಷರ ಆ ನೇಣು ಕುಣಿಕೆಗೆ ಎದೆ ಒಡ್ಡಿ ನಿಂತಂತ ಸಂಗೊಳ್ಳಿ ವೀರ ಸಂಗೊಳ್ಳಿ ರಾಯಣ್ಣನ ವಂಶಸ್ಥರು ನಾವು. ನಗನಗತ್ತ ನೇಣಿನ ಕುಣಿಕೆಗೆ ಕೊರಳು ಕೊಟ್ಟಂತ ರಾಜ್ಗುರು ಭಗತ್ ಸಿಂಗ್, ಸುಖದೇವ್,
ವಂಶಸ್ಥರು ನಾವು. ಭಾರತದ ಮಣ್ಣಿನಲ್ಲಿ ಹೋರಾಟದ ಶಕ್ತಿ ತುಂಬಿದೆ. ಭಾರತದ ಕಣ ಕಣದಲ್ಲೂ ಕೂಡ ಹಿಂದುತ್ವದ ಋಣ ಅಡಗಿದೆ. ಅದನ್ನು ತೀರ್ಸೋದಕ್ಕೆ ಒಂದಲ್ಲ ಒಂದು ರೀತಿಯಲ್ಲಿ ನಾವು ಬಂದೇ ಬರ್ತೀವಿ. ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರ ಎದೆ ಒಳಗೂ ಆ ಕಿಚ್ಚು ಹುಟ್ಟೇ ಹುಟ್ಟುತ್ತೆ. ಹಾಗಾಗಿ ಎದುರಾಳಿಗಳ ಎಚ್ಚರಿಕೆಯಿಂದ ನಮ್ಮ ಸನಾತನದ ವಿರುದ್ಧ ಬರದೆ ನಮ್ಮ ಪ್ರೀತಿಯನ್ನ ಬನ್ನಿ ಕೇಳಿ, ಪ್ರೀತಿಯನ್ನ ಎದೆ ಬಗದೆ ತೋರಿಸುವಷ್ಟು ಪ್ರೀತಿ ನಮ್ಮೊಳಗಿದೆ, ಕೊಡ್ತೀವಿ ನಾವು. ಎದೆ ಬಗದು ತೋರಿಸುವಷ್ಟು ಪ್ರೀತಿ ಇದೆ, ಬನ್ನಿ ನಮ್ಮೂರ್ ಜಾತ್ರೆಗೆ ಬನ್ನಿ, ಸಿಹಿ ಊಟ ಹಾಕ್ತೀವಿ, ತಿನ್ನಿ, ಜೊತೆಗೆ ಸ್ನೇಹ ಮಾಡೋಣ, ಜೊತೆಗಿರೋಣ. ಅದು ಬಿಟ್ಟು ನಮ್ಮನೆ ಕೊಟ್ಟಿಗೆಗೆ ಬಂದು ಹೇಳಿ ಕರು ಕುತ್ತಿಗೆ ಕೈ ಹಾಕ್ತೀವಿ ಅಂತ ಅಂದ್ರೆ ಬಿಡೋ ಮಕ್ಕಳಲ್ಲ ಅನ್ನೋದು ನೆನಪಿರ್ಲಿ. ಎಲ್ಲವನ್ನು ಬಿಟ್ಕೊಟ್ವಿ ನಾವು, ಎಲ್ಲವನ್ನು ಬಿಟ್ಕೊಟ್ಟು ಸೌಹಾರ್ದತೆಯಿಂದ ಬದುಕ್ತಾ ಇದ್ದೀವಿ ನಾವು. ಒಂದನ್ನು ಬಿಟ್ಕೊಡೋದಕ್ಕಾಗೋದಿಲ್ವ? ಈ ರಾಷ್ಟ್ರ, ಈ ದೇಶ, ಈ ಮಣ್ಣಿನ ಸನಾತನ, ಈ ದೇಶಿ ತಳಿಗಳನ್ನ ನಾವು ಇನ್ಮೇಲಿಂದ ತಿನ್ನೋದಿಲ್ಲ ಅಂತ ಹೇಳಿ ನೋಡ್ಬಿಡೋಣ. ಒಂದು ಸಲ ಧೈರ್ಯವಾಗಿ ನಿಂತ ಅದೇ ನಿಮ್ಮ ಮೈಕ್ಗಳಲ್ಲಿ ಕೂಗ್ಬಿಡ್ರಿ, ಇನ್ನು ಮೇಲಿಂದ ಹಿಂದೂಗಳ ಜೊತೆ ನಾವು ಸಹೋದರರಂತ ಇರ್ತೀವಿ, ದೇಶಿ ತಳಿಗಳನ್ನ ನಾವು ನಾಶ ಮಾಡೋದಿಲ್ಲ ಅಂತ ಒಂದು ಶಬ್ದಕ್ಕಾಗಿ ಈ ಕಿವಿ ಸಾಯುವವರೆಗೂ ಕಾಯ್ತಾ ಇರುತ್ತೆ. ನೋಡೋಣ ಯಾವತ್ತು ಬರುತ್ತೆ ಅಂತ. ಬರ್ಲಿ ಆ ಶಬ್ದ, ಅದು ಸೌಹಾರ್ದತೆ ಅನ್ನಿಸ್ಕೊಳ್ಳುತ್ತೆ. ನೀನ್ ತಿನ್ನು, ನಿನ್ನ ಆಹಾರದ ಹಕ್ಕು ಅಂತ ಹೇಳ್ಬಿಟ್ಟು ನನ್ನ ಮನೆ ತಾಯಿಯನ್ನು ಕಳಿಸೋದಲ್ಲ ಸೌಹಾರ್ದತೆ. ಸೌಹಾರ್ದತೆ ಅಂದ್ರೆ ಎರಡು ಕಡೆಯಿಂದ ಸೌಹಾರ್ದತೆ ಬರ್ಬೇಕು, ಒಂದ್ ಕಡೆಯಿಂದ ಅಲ್ಲ. ಒಂದ್ ಕಡೆಯಿಂದ ಬಂದ್ರೆ ಅದು ಸೌಹಾರ್ದತೆ ಆಗೋದಿಲ್ಲ, ಶರಣಾಗತಿ ಆಗುತ್ತೆ. ಅಂತ ಶರಣಾಗತಿಯನ್ನ ನಾವ್ ಯಾವತ್ತೂ ಮಾಡಿಲ್ಲ, ಇತಿಹಾಸದಲ್ಲಿ ಮಾಡಿಲ್ಲ. ಅಂತ ಶರಣಾಗತಿ ಅಗತ್ಯವೂ ನಮಗಿಲ್ಲ. ಹಾಗಾಗಿ ಪ್ರತಿ ಒಬ್ಬ ಯುವಕರೊಳಗೂ ಕೂಡ ಶಿವಾಜಿಯನ್ನು ಮತ್ತೆ ಕಾಣ್ತಾ ಮುಂದಿನ ಮತ್ತೆ ಯಾವುದೋ ಸಣ್ಣ ಅಡೆತಡೆಗಳು, ಸಣ್ಣ ವಿಚಾರಗಳಿದ್ದಾವೆ ಅಂತ ತಿಳ್ಕೊಂಡಿದ್ದೀವಿ. ಹಾಗಾಗಿ ನನ್ನ ಈ ಗ್ರಾಮಕ್ಕೆ ಕಿಲ್ಲನಕೆರೆಗೆ ಕರೆಸಿ ಒಂದೆರಡು ಮಾತುಗಳನ್ನ ಆಡ್ಲಿಕ್ಕೆ ಅವಕಾಶ ಕೊಟ್ಟು ಛತ್ರಪತಿ ಶಿವಾಜಿ ಮಹಾರಾಜರ ವಿಗ್ರಹವನ್ನು ಉದ್ಘಾಟನೆ ಮಾಡ್ಲಿಕ್ಕೆ ನನ್ನನ್ನು ಕರೆಸಿ ಈ ಕಿಲ್ಲನಕೆರೆ ಗ್ರಾಮದೊಳಗೆ ನಿನ್ನ ಅಣ್ಣ ತಮ್ಮಂದಿರ ತಾಯಂದಿರು ಇದ್ದೀವಿ ಅಂತ ಹೇಳಿದ್ರಲ್ಲ, ಅಷ್ಟು ಸಾಕು, ಇನ್ನೇನ್ ಬೇಡ, ಇನ್ನೇನು ಬೇಡ. ದೇವಲಿಂಗಪ್ಪ ನಿಜಕ್ಕೂ ಪ್ರತಿ ಒಂದು ಮನೆ ಮನೆಯಲ್ಲೂ ಪ್ರತಿ ಒಂದು ಊರಿನಲ್ಲೂ ಇಂಥ ಒಬ್ಬ ಯುವಕ ಇದ್ರೆ ಸಾಕು ಅನ್ಸುತ್ತೆ ನಮ್ಗೆ. ಬಹಳ ಸಂತೋಷವಾಗುತ್ತೆ. ಕೊಡಿ, ಸಾಥ್ ಕೊಡಿ, ಕೊಡ್ರಿ, ಕಣ್ಣು ಮುಚ್ಚಿಕೊಂಡು ಸಾಥ್ ಕೊಡ್ರಿ, ಕಣ್ಣು ಮುಚ್ಚಿಕೊಂಡು ಸಾಥ್ ಕೊಡ್ರಿ. ಮಾಡೋ
ಕೆಲಸವನ್ನ ಅಂತ ಯಾವ ದ್ವೇಷ ಭಾವನೆಯೂ ಇಲ್ಲದೆ ಬೆಳೆಯ ಹೂಗ ನೀನು ಅಂತ ಸಾಥ್ ಕೊಟ್ರೆ ಬೆಳೀತಾನೆ. ಮುಂದೊಂದು ದಿವಸ ಕಿಲ್ಲನ ಕೆರೆಯನ್ನು ಮತ್ತೆ ಎಲ್ಲಿಗೂ ತಗೊಂಡೋಗಿ ನಿಲ್ಲಿಸ್ತಾನೆ ಅನ್ನೋ ವಿಶ್ವಾಸ ನನಗೆ. ಕೊಡ್ರಿ, ನಿಮ್ಮೂರಲ್ಲಿ ಒಬ್ಬರ ಇಬ್ಬರ ಎಷ್ಟು ಜನ ಯುವಕರಿದ್ದೀರಿ, ಎಷ್ಟು ಜನ ಯುವಕರಿದ್ದೀರಿ, ಎಲ್ರಿಗೂ ಕೊಡ್ರಿ. ಜಾತಿ ಭೇದ ಭಾವ ಇಲ್ಲದೆ ಯುವಕರನ್ನು ಬೆಳೆಸಿ ಮುಂದಕ್ಕೆ ತಗೊಂಡು ಬನ್ನಿ. ನಾನು ಈ ವಿನಂತಿಯನ್ನು ನಿಮ್ಮೆಲ್ಲರಲ್ಲೂ ಮಾಡಿಕೊಳ್ಳಿ. ನಾವು ನಾವು ಒಂದಾಗಿರೋಣ, ನಾವು ನಾವು ಸಂಘಟಿತರಾಗಿರೋಣ, ನಾವು ನಾವು ಪ್ರೀತಿಯಿಂದ ಬದುಕೋಣ. ಮಜ್ಜಿಗೆ ಕುಡಿದ್ರು ಸಾಕು, ಅಂಬಲಿ ಕುಡಿದ್ರು ಸಾಕು, ಮೃಷ್ಟಾನ್ನನೇ ಬೇಕಿಲ್ಲ. ಯಾವತ್ತಿದ್ರು ಒಂದಲ್ಲ ಒಂದ್ ದಿವಸ ಎಲ್ಲವನ್ನು ಬಿಟ್ಟು ಮಣ್ಣಿಗೆ ಹೋಗೋದು, ಮತ್ತೆಲ್ಲೆಲ್ಲಿಗೂ ಹೋಗೋಕ್ ಸಾಧ್ಯನೇ ಇಲ್ಲ. ಮಣ್ಣಿಗೆ ಹೋಗ್ಬೇಕು. ಆ ಮಣ್ಣಿಗೆ ಹೋಗ್ಬೇಕಾದ್ರೆ, ಆ ಮಣ್ಣು ನಮ್ಮನ್ನು ಕರ್ಕೋಬೇಕಾದ್ರೆ, ಆ ತಾಯ್ನಾಡಿಗೆ, ಆ ತಾಯ್ನೆಲಕ್ಕಾಗಿ ಏನಾದ್ರೂ ಸಣ್ಣ ಸೇವೆ ಸಲ್ಲಿಸಿರ್ಬೇಕಲ್ಲ. ಕೊನೆಗೆ ನಮ್ಮನ್ನು ಕರ್ಕೊಳ್ಳೋದು ಅವಳೇ ಅಲ್ವಾ? ಆ ತಾಯ್ನಾಡಿಗೆ, ಆ ತಾಯ್ನೆಲಕ್ಕೆ ಏನಾದ್ರೂ ಸಣ್ಣ ಸೇವೆ ಸಲ್ಲಿಸೋದಕ್ಕೆ ನಿಮ್ಮ ಮಕ್ಕಳನ್ನ ಯಾವುದೇ ಅಂಜಿಕೆ ಇಲ್ಲದೆ ಬಿಟ್ಕೊಡಿ. ನೀವು ಒಬ್ರು ಜೀಜಾಬಾಯಿ ಆಗ್ರಿ ಎಲ್ಲರೂ ಕೂಡ ಅಂತೇಳಿ ಕಿಲ್ಲನಕೆರೆಯ ಸಮಸ್ತ ತಾಯಂದಿರಲ್ಲಿ ಕೇಳ್ತಾ, ನಿಮ್ಮ ಮಕ್ಕಳನ್ನೂ ಕೂಡ ಹೋರಾಟದ ಹಾದಿ ಹೊರಡ್ತೀವಿ ಅಂತ ಅಂದಾಗ ಧೈರ್ಯದಿಂದ ಕಳಿಸ್ಕೊಡಿ. ಅವ್ರ ಜೊತೆ ನಾವು ಸದಾಕಾಲ ಇರ್ತೇವೆ. ಹೋರಾಟಗಳು ಆಗ್ಲಿ, ಮತ್ತಷ್ಟು ಕೀರ್ತಿ ಕಿಲ್ಲನಕೆರೆಯದು ಇಡೀ ರಾಜ್ಯಕ್ಕೆ ಹಬ್ಬಲಿ. ನಾನು ಮತ್ತೆ ಮತ್ತೆ ಇಲ್ಲಿಗೆ ಬರುವಂತಾಗ್ಲಿ. ಎಲ್ಲೇ ಕಷ್ಟ ಇರಲಿ, ಎಲ್ಲೇ ತೊಂದರೆ ಇರಲಿ, ಕಿಲ್ಲನಕೆರೆಯಲ್ಲಿ ಒಂದು ಧ್ವನಿ ಧರ್ಮದ ಪರವಾಗಿ ಸದಾ ಕಾಲ ಬರಲಿ ಅಂತ ಕೇಳ್ಕೊಳ್ತಾ ನಾನು ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು. ಜೈ ಹಿಂದ್, ಜೈ ಶ್ರೀರಾಮ್.